Sir, Devil cinema heavy expectation cinema, ತುಂಬ ಚೆನ್ನಾಗಿ. Prakash is very good director, ಎರಡನೇ ಮಾತಿಲ್ಲ, ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ಒಂದು ಘಟನೆ ಆಗಬಾರ್ದು ತಾಗಿದೆ. ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಹೇಳೋಕ್ಕಲ್ಲ. ಅತಿ ಶೀಘ್ರದಲ್ಲಿ ಬಂದಾಗ ಏನು ಇವತ್ತಿದೆ ಕ್ರೇಜ್ ಇದು ಡಬ್ಬಲ್ ಇರುತ್ತೆ 100%. ನಾನು ಹೇಳ್ತೀನಿ, ಇವತ್ತೇನು ದರ್ಶನ್ ಏನು ವ್ಯಾಪಾರ ಇದೆ, ಇದ್ರ 1.5 ದರ್ಶನ್ ವ್ಯಾಪಾರ ಮಾಡ್ತಾರೆ ಅವ್ರ ಪ್ರೊಡ್ಯೂಸರ್ ಅಂತ ಹೇಳಕ್ಕೆ ಪ್ರಕಾಶ್ ಅಂತ.
ಇನ್ ಕೇಸ್ ಅವರು ಆರೋಪಿ ಸ್ಥಾನದಿಂದ ಅಪರಾಧಿ ಅಂತ ಪ್ರೂವ್ ಆಗಿ ಏನು ಅದಕ್ಕೆ ಆಗ್ಬೇಕಾದಂತ ಶಿಕ್ಷೆ ಅನುಭವಿಸಿ ಹೊರಗಡೆ ಬಂದ್ರು ಇದೇ ಕ್ರೇಜ್ ಇರುತ್ತೆ, ಇದೇ ಇದಿರುತ್ತೆ ಅಂತ ಹೇಳ್ತೀರಾ?
ಸರ್, ಅವರು ದರ್ಶನ್ ಅವರು ನಾವು ನೀವು ಬರೀ ಆರೋಪಿ ಅಂತ ಹೇಳಿ ಕೆಲವು ಮಾಧ್ಯಮಗಳ ಮುಖಾಂತರ ಅವ್ರು ಅದು ಇದು ಅಂತಾರೆ. ಕೆಲವರು ನಾನು ಕೇಳಿದಾಗಿಲ್ಲ, ಅವ್ರು A7 ಇತ್ತಂತೆ, A2 ಹಾಕ್ಬಿಟ್ರಂತೆ, ಕೆಲವ್ರು ಹಿಂಗೆಲ್ಲ ಹೇಳ್ತಾರೆ. ಸರ್, ದರ್ಶನ್ ಅವ್ರು ಬೇಕು ಅಂತ ಕೆಲವ್ರು ಮಾಡ್ಬಿಟ್ಟವ್ರೆ, ಈ ಥರ ಮಾಡಿ. ನಾವು ಯಾವುದು ನೋಡಿಲ್ವಲ್ಲ, ಕಣ್ಣ ನಮ್ಮ ನೋಡಿರ್ಬೇಕು ನಾವು ನೋಡಿ. ಆಮೇಲೆ ದರ್ಶನ್ ಅವ್ರು ಬಂದಾಗ ಏನೋ ಬೈದು ಒಂದು ಏಟು ಹೊಡ್ಬಿಟ್ಟು ಕಳ್ಸಿಬಿಟ್ಟವ್ರೆ, ಊಟ ಗೀಟ ಮಾಡಿಸ್ ಕಳ್ಸಂತಾರೆ. ಅದಕ್ಕೆ ಯಾರು ಮಾಡಿದ್ರು ಏನು ಅಂತ ಗೊತ್ತಿಲ್ಲ. ನಾವು ಅವ್ರ ಬ ಹಾಂ ಅದು
ಸುಮ್ ಸುಮ್ಮನೆ ಕರ್ಕೊ ಕೂರ್ಸಾರ ಸರ್ ಸ್ಟೇಷನ್ಗೆ? ಸುಮ್ ಸುಮ್ಮನೆ ಕರ್ಕೊ ಕೂರ್ಸ್ಬಿಡ್ತಾರ ಪೊಲೀಸವರು?
ಅಲ್ಲ ಸರ್, ಪೊಲೀಸ್ ಅವರಿಗೆ ಬುದ್ಧಿ ಇಲ್ಲ ಅಥವಾ ಲಾಗೆ ಬುದ್ಧಿ ಇಲ್ಲ, ನ್ಯಾಯಾಲಯಕ್ಕೆ ಅಂತ?
ಅಲ್ಲ, ಲಾ ನಾವು ಹೇಳಕ್ಕಲ್ಲ, ನಾವು ನೀವು ನೋಡಿದ್ದೀವ, ಲಾ ಪೊಲೀಸವರು ಕಾನೂನು ಕೊಟ್ಟವ್ರೆ, ಕಾನೂನು ನ್ಯಾಯಮೂರ್ತಿಗಳು ತೀರ್ಮಾನ ಮಾಡ್ತಾರಲ್ಲ
ಸರ್, ಒಬ್ಬ ಪ್ರತಿಷ್ಠಿತ ವ್ಯಕ್ತಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ ವಿಚಾರಣಾಧೀನ ಕೈದಿಯಾಗಿ ಪರಪ್ಪನ ಅಗ್ರಹಾರ ಸೇರ್ತಾರೆ ಅಂತಂದ್ರೆ ಯಾರು ಸುಮ್ನೆ ಹಂಗ್ ಮಾಡಕ್ ಆಗಲ್ಲ ಸರ್.
ಸರ್. ಒಂದು ನಿಮಿಷ, ಇಲ್ಲ ಇಲ್ಲ, ಆ ಥರ ನೀವು ಒಬ್ಬ ಇವರು ಇದ್ದವರು ಅಲ್ಲಿ ಸೇರ್ತಾರೆ ತಪ್ಪೇ. ಆಮೇಲೆ ಸರ್ ಮಾಡಿದರೆ ನಾವು ನಮಗೆ ಪ್ರೂವ್ ಇದೆಯಾ? ಪ್ರೂವ್ ಇದೆಯಾ? ನೀವು ಹೇಳಿ, ಪ್ರೂವ್ ಇದೆಯಾ? ನಾನು ಒಪ್ಕೋತೀನಿ ಸರ್.
ಸುಮ್ಮನೆ ಕರ್ಕೊ ಕೂರಿಸ್ತಾರ ಸರ್ ಪೊಲೀಸ್?
ಸುಮ್ಮನೆ ಗ್ರೂಪಲ್ಲಿ 10 ಜನ ಹೊರದಾಡಿದ್ರೆ 10 ಜನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಬಿ ರಿಪೋರ್ಟ್ ಹಾಕಿ ನ್ಯಾಯಾಲಯ ತೀರ್ಮಾನ ಮಾಡಿ, ನಾವ್ಯಾರು ತೀರ್ಮಾನ ಮಾಡೋಕ್ಕೆ ಸರ್?
ನಾವು ತೀರ್ಮಾನದ ಬಗ್ಗೆ
ಸರ್,
ಸರ್,
ಕೇಳ್ತಾ
ಇದೆಲ್ಲಾದ್ರೂ ಜೊತೆ.
ಇದನ್ನೆಲ್ಲ ನೋಡಿದ್ರೆ ನಮ್ಗೊಂದು ಅನ್ಸುತ್ತೆ ಸರ್,
ಇಲ್ಲ ಸರ್.
ಹಾಂ
ಕೊಲೆಗೆ ಕಲೆಯ ರಕ್ಷಣೆಯೇ ಅಂತ, ಕೊಲೆಗೆ ಕಲೆಯ ರಕ್ಷಣೆಯೇ ಅಂತ.
ಹಾಂ ಅದು ತಾವು ತಮ್ಮ ಅನಿಸಿಕೆಗಳು ಇರ್ತದೆ, ನಮ್ಮ ಅನಿಸಿಕೆ ತಮ್ಮ ಅನಿಸಿಕೆಗಳು ಏನೇನೋ ಒಬ್ಬೊಬ್ರು ಗೊತ್ತು.
ಸರ್ ಸರ್ ಈಗ ನೀವು ದರ್ಶನ್ ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿರ್ತಕ್ಕಂಥ ಒಬ್ಬ ನಿರ್ಮಾಪಕರಾಗಿ ನೀವು ದರ್ಶನ್ ಫೇವರೇ ಮಾತಾಡ್ತೀರ, ಕೋರ್ಸ್ ಸೈಕಾಲಜಿ ಅದು.
ಯಾಕೆಂದ್ರೆ ಇವತ್ತು ಸಾರಿ ಸಾರಿ ಕನ್ನಡ ಚಿತ್ರರಂಗದಲ್ಲೆಲ್ಲ, ನಾನು ಭಾರತೀಯ ಚಿತ್ರರಂಗದಲ್ಲಿ ತೆಲುಗು ತಮಿಳಲ್ಲಿ ಅಡ್ವಾನ್ಸ್ ಇದೆ, ಮಲಯಾಳ ಅಡ್ವಾನ್ಸ್, ಕನ್ನಡ ಅಡ್ವಾನ್ಸ್ ಇದೆ. ದರ್ಶನ್ ಅಡ್ವಾನ್ಸ್ ಕೊಟ್ಟೆ ಅಂತ ಮಾತಾಡ್ತಾ ಇಲ್ಲ, ನಾನು ನ್ಯಾಯಸ್ಥಾನದಲ್ಲಿ ನನಗೆ ಗೊತ್ತಿದ್ದು ಮಾತಾಡ್ತಿದ್ದೀನಿ.
ಹೌದಾ ಸರ್? ಹಾಗಾದ್ರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಾ ಬೇಡ ಸರ್?
ನಾನು 100% ನ್ಯಾಯ ಒದಗಿಸ್ಕೊಡ್ತಾರೆ ದರ್ಶನ್ ಅವ್ರು ಬಂದ್ರೆ. ಒದಗಿಸಲ್ಲ ನೀವು ಅನ್ಕೋತೀರಾ? ಇಲ್ಲ, ತುಂಬಾ ಇಲ್ಲ ಸರ್.
ಹೌದು ಸರ್. ನ್ಯಾಯ ಯಾವ ರೀತಿ ಒದಗಿಸ್ಕೊಡ್ತೀರಿ ಸರ್? ಹೋಗಿರೋ ಪ್ರಾಣ ವಾಪಸ್ ಬರುತ್ತಾ ಸರ್?
ಸರ್, ಇವತ್ತು ನಿನ್ನೆ ಯಾವುದೋ ಸತ್ಸಂಗದಲ್ಲಿ ನೂರಾರು ಜನ ಸತ್ತೋಗ್ಬಿಟ್ರು. ಈಗ ಅವ್ರನ್ನೆಲ್ಲ ಬದುಕಿಸಕ್ಕಾಗುತ್ತಾ ಸರ್? ಸರ್, ತಪ್ಪು ನೋಡಿ, ಇಲ್ಲಿ ತಪ್ಪಾಗಿಲ್ಲ ಅಂತ ಹೇಳ್ತಾ ಇಲ್ಲ, ನಾವು ನೋಡಿಲ್ಲ, ಅಲ್ಲಿ ಯಾರು ಮಾಡಿದ್ರೆ ಗೊತ್ತಿಲ್ಲ. ಸತ್ಸಂಗ 350 ಜನ ಸತ್ತು ಕಾಲು ತುಟ್ಟು ಸತ್ತೋಗ್ಬಿಟ್ರು, ಆಮೇಲೆ ಬಸ್ಸನ್ನು ಸತ್ತು, ಅದೇ ಅನ್ಎಕ್ಸ್ಪೆಕ್ಟೆಡ್ ಸರ್.
ಹೋಗ್ಲಿ ಸರ್.
ಸರ್, CM ನೋಡಿದ್ದಾರೆ ಸರ್, ವಿಡಿಯೋ ನೋಡ್ಬಿಟ್ಟು ಆಕ್ಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ.
CM ಅವ್ರ ಕಾನೂನು ಪ್ರಕಾರ ಹೇಳ್ತಾರೆ, ನೀವು ನಾವು ನೋಡಿದೀವ ಮೇಡಮ್?
ಆಯ್ತು ಆಯ್ತು ಸರ್.
ನಾವು ಇಲ್ಲ, ನಾವು ಒಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ ದಯವಿಟ್ಟು ನಿಮ್ಮ ಉದ್ದೇಶ.
Sir sir sir.
ಸರ್, ಈ ಅನವಶ್ಯಕ ಚರ್ಚೆ ಬೇಡ ಸರ್.